Good bye friends. ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳನ್ನು ಇವತ್ತು ಹೇಳ್ತಾ ಇದ್ದೀನಿ. ಅಂದರೆ ಒಟ್ಟಿಗೆ 3500 ಇಂಗ್ಲೀಷ್ ಶಬ್ದಗಳು ಆದಮೇಲೆ ನಾನು ಮುಗಿಸ್ತೀನಿ. ಅಲ್ಲಿವರೆಗೂ ದಿನಾಲೂ ಹೇಳ್ತಾ ಇರ್ತೀನಿ. ಇವತ್ತಿನ ಮೊದಲನೇ word 2945 on, ON on ಅಂದರೆ ಮೇಲೆ ಅಥವಾ ದಂದು ಅಂತಾಗುತ್ತೆ. ಅಂದರೆ ಆನ್ ಮುಂದೆ ನಾವು ಯಾವುದಾದ್ರು ಡೇಟು ಅಥವಾ ದಿನಾಂಕವನ್ನು ಹಾಕಿದಾಗ ದಂದು ಅಂತಾಗುತ್ತೆ. ನಂತರ 2946 at, AT at, at ಅಂದರೆ ಕಡೆಗೆ. 2947 to, TO to, to ಅಂದರೆ ಕಡೆಗೆ ಅಥವಾ ಗೆ ಅಂತಾಗುತ್ತೆ. ನಾವು ಯಾವುದೇ ಲೆಟ್ರ್ ಬರೆಯಬೇಕಾದ್ರೆ, ಅಂದರೆ ಯಾವುದೇ ಪತ್ರ ಬರೆಯಬೇಕಾದ್ರೆ ಟು ಅಂತ ಲೆಟರ್ ಕೊಡ್ತೀವಲ್ಲ, ಅಂದರೆ ಇವರಿಗೆ ಅಥವಾ ಈ ವಿಳಾಸಕ್ಕೆ ಅಂತ ಹೇಳ್ಬೋದು. 2948 top, TOP top, top ಅಂದರೆ ಮೇಲೆ ಅಥವಾ ಮೇಲಕ್ಕೆ ಅಂತ ಆಗುತ್ತೆ. 2949 up, UP up, up ಅಂದರೆ ಮೇಲ್ಗಡೆ. ಈಗ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you much.